ಸುದರ್ಶನ್ ಆಚಾರ್ಯ ಅವರ ಒಂದು ನಿವಾಸದಲ್ಲಿ ಒಂದು ಬ್ಲಾಸ್ಟ್ ಆಗಿದೆ, ಒಂದು ಸ್ಫೋಟ ಆಗಿದೆ. ಅದು ಯಾವ ರೀತಿ ಆಗಿದೆ, ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದನ್ನ ತನಿಖೆ ನಂತರವೇ ಗೊತ್ತಾಗ್ತದೆ. ಅದರಲ್ಲಿ ಸುದರ್ಶನ್ ಅವರು ಮತ್ತು ಅವರ ಪತ್ನಿ, ಸುಮಾರು 28 ವರ್ಷದ ಕಾವ್ಯ, ಇಬ್ಬರು ಸಹ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈಗಾಗಲೇ ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಅವರು ಚಿಕಿತ್ಸೆ ತಗೊಂತಾ ಇದ್ದಾರೆ. ಸುಮಾರು 1 ವರ್ಷಕ್ಕೆ ಒಳಗಿರುವಂತಹ ಒಂದು ಮಗು ಸಹ ಹೋಗಿದೆ. ಯಾವ ರೀತಿಯಲ್ಲಿ ಇದು ಕಾರಣ ಆಗಿದೆ ಈ ಒಂದು ಸ್ಫೋಟಕ್ಕೆ ಅನ್ನೋದನ್ನ ತನಿಖೆ ನಂತರ ಆಗ್ಬೇಕಾಗಿದೆ. ಜಿಲ್ಲೆಯ ವರಿಷ್ಠಾಧಿಕಾರಿಗಳು ಮತ್ತೆ ಇಲ್ಲ ಸ್ಥಳೀಯ ಪೊಲೀಸ್ ಇಲಾಖೆಯವರು ತುರ್ತಾಗಿ ಇನ್ವೆಸ್ಟಿಗೇಷನ್ ಅನ್ನು ಸಹ ತನಿಖೆ ಚುರುಕುಗೊಳಿಸಿದ್ದಾರೆ. ಈ ತನಿಖೆ ಪ್ರಾಥಮಿಕ ವರದಿ ಬಂದ ನಂತರ ಗೊತ್ತಾಗ್ತದೆ ಯಾವುದಕ್ಕೆ ಈ ರೀತಿ ಒಂದು ಸ್ಫೋಟಕವಾಗಿ ಭಯಾನಕವಾದಂತಹ ಒಂದು ಇದಾಗಿದೆ ಅಂತ. ಇದು ಆಗಬಾರ್ದಾಗಿತ್ತು, ಇದು ಮುನ್ನೆಚ್ಚರಿಕೆ ಕ್ರಮವನ್ನ ತಗೋಬೇಕಿತ್ತು. ಮತ್ತೆ ಯಾವ ರೀತಿ ಆಗಿದೆ ಅನ್ನೋದು ಜನರಲ್ಲಿ ಒಂದು ಆತಂಕ ಮತ್ತೆ ಒಂದು ಪ್ರಶ್ನೆ ಆಗಿದೆ. ಅದನ್ನ ತನಿಖೆ ನಂತರವೇ ಗೊತ್ತಾಗುವಂತ ಕೆಲಸವನ್ನ ನಾವು ಪೊಲೀಸ್ ಇಲಾಖೆಯವರೆಲ್ಲ ಸೇರಿ ಮಾಡ್ತಾರೆ ಅಂತ ಮಾಧ್ಯಮ ಮುಖಾಂತರ ಹೇಳ್ತಾ ನಾನು ಮನವಿ ಮಾಡ್ತೀನಿ. ಈ ರೀತಿ ಸ್ಫೋಟಕ ವಸ್ತುಗಳನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡು ಈ ರೀತಿ ಮಾಡಬಾರ್ದಂತ ಮಾಧ್ಯಮ ಮುಖಾಂತರ ನಿಮ್ಮ ಮುಖಾಂತರ ಮನವಿಯನ್ನ ಮಾಡ್ತೀನಿ. ನೀವು ಸಹ ಇದನ್ನು ಸಾಕಷ್ಟು ಅರಿವನ್ನ ಮೂಡಿಸಬೇಕು ಸಾರ್ವಜನಿಕರು. ಈ ರೀತಿ ಸ್ಫೋಟಕಗಳನ್ನ ಮನೆಯಲ್ಲಿ ಇಟ್ಕೊಂಡು ಮಾಡುವುದು ಎಲ್ಲೋ ಒಂದ್ ಕಡೆ ಅವ್ರ ಜೀವಕ್ಕೆ ಅವರೇ ಕುತ್ತು ತಂದ್ಕೊಂಡಿದ್ದಾರೆ ಇವತ್ತು. ಹಾಗಾಗಿ ಯಾವುದಕ್ಕೆ ಸ್ಫೋಟ ಆಗಿದೆ ಅನ್ನೋದು ನಮ್ಗೆ ಕಾರಣ ತಿಳಿದು ಬರ್ಬೇಕಾಗಿದೆ. ಇವತ್ತು ನಾವೆಲ್ಲ ಬಂದು ನಮ್ಮ ಸ್ಥಳೀಯ ಪುರಸಭೆಯ, ನಗರ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಮ್ಮ ಬಗರ್ಹುಕುಂ ಕಮಿಟಿ ಸದಸ್ಯರು, ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಇವತ್ತು ಬಂದು ನಾವು ವೀಕ್ಷಣೆಯನ್ನ ಮಾಡಿದೀವಿ. ಡಾಕ್ಟರ್ ಅವರು ಯಾವ ರೀತಿ ಚೇತರಿಸ್ಕೊಳ್ತಾರೆ ಅನ್ನೋದನ್ನ ನಾನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕರೆ ಮುಖಾಂತರ ಮಾಡಿ ತಿಳ್ಕೊಂತೀನಿ. ಜೊತೆಗೆ SP ಅವ್ರ ಹತ್ರ ಮತ್ತೆ DYSP ಹತ್ರ ನಾನು ಬೆಳಗ್ಗೆನೆ ಸಹ ಮಾತಾಡಿದ್ದೆ, ಏನಕ್ಕೆ ಈಗ ಈ ರೀತಿ ಆಗಿದೆ ಅನ್ನೋದು. ಅವರು ಸಹ ತನಿಖೆ ಚುರುಕುಗೊಳಿಸಿ ಇವತ್ತು ಸಂಜೆ ಸಹ ಬಂದು ಯಾವ್ಯಾವ್ದನ್ನ ತಗೊಂಡು.